ಹಾಯ್ ಫ್ರೆಂಡ್ಸ್, ಇವತ್ತೊಂದು ತುಂಬಾ ಸುಲಭವಾಗಿ ಈಸಿಯಾಗಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಕ್ರಂಚಿ ಕಬಾಬ್ ಮಾಡೋಣ. ಕ್ರಂಚಿಯಾಗಿ ಕ್ರಿಸ್ಪಾಗಿ ಟೇಸ್ಟಿಯಾಗಿ ಬರುತ್ತೆ ಈ ಕಬಾಬು. ತುಂಬಾ ಸುಲಭ ಮಾಡೋದು, ಜಾಸ್ತಿ ಏನು ಐಟಮು ಬೇಕಾಗಲ್ಲ. ಕ್ರಂಚಿ ಕಬಾಬು ತುಂಬಾ ಟೇಸ್ಟಿಯಾಗಿರುತ್ತೆ, ಸಿಂಪಲಾಗೂ ಇರುತ್ತೆ, ಬೇಗನೂ ಆಗುತ್ತೆ. ಮಾಡೋದು ನೋಡೋಣ. ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆನ ಒಡೆದು ಒಂದು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಪೇಸ್ಟನ್ನು ಸುಮಾರು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ನೋಡಿ ಕಬಾಬ್ ಪೌಡರು, ಇದು ರೆಡಿಮೇಡ್ ಕಬಾಬ್ ಪೌಡ್ರು. ಇದ್ರ ಬದಲಿಗೆ ನೀವು ಒಂದು ಕಾರ್ನ್ಫ್ಲೋರು, ಖಾರದ ಪುಡಿ, ಗರಂ ಮಸಾಲ ಪುಡಿ ಮಿಕ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ರೆಡಿಮೇಡ್ ಪೌಡ್ರು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು 3/4 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ನ ನೀಟಾಗಿ ಉಪ್ಪು ಅರಿಶಿನ ಹಾಕಿ ತೊಳೆದು ಹಿಂಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಅದಕ್ಕೆ ಮಸಾಜ್ ಥರ ಮಾಡಬೇಕು. ಹಾಗೆ ಮಾಡಿದ್ರೆ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೆ ಒಳಗೆಲ್ಲ ಹೋಗುತ್ತೆ. ಉಪ್ಪು ಖಾರ ನಾವು ಹಾಕಿರೋ ಗರಂ ಮಸಾಲ ಎಲ್ಲನೂ ಅದರೊಳಗಡೆ ಹೋಗುತ್ತೆ, ಚಿಕನ್ ಒಳಗೆ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಒಂದು ಹಿಡಿಯುವಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವಿನ ಸೊಪ್ಪು ಚೆನ್ನಾಗಿರುತ್ತೆ ಫ್ಲೇವರು, ಮತ್ತು ಕರಿದಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಇದರಲ್ಲೇ ಉಪ್ಪು ಖಾರ ಮಸಾಲೆ ಎಲ್ಲ ಇರುತ್ತೆ, ಹಾಗಾಗಿ ನಾನೇನು ಹಾಕ್ತಾಯಿಲ್ಲ. ಲೈಟಾಗಿರುತ್ತೆ, ಚೆನ್ನಾಗಿರುತ್ತೆ. ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕ್ರಷ್ ಮಾಡಿ. 1 ಸ್ಪೂನಷ್ಟು ಬಿಳಿ ಎಳ್ಳು ಹಾಕೋಣ. ಈ ಎಳ್ಳು ಹಾಕೋದ್ರಿಂದ ಕಬಾಬ್ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಬಿಟ್ಟು ಸುಮಾರು ಒಂದು 4 ಗಂಟೆಗಳ ಕಾಲ ಹಾಗೆ ಇಡ್ಬೋದು. ಹೊರಗಡೆ ಇಟ್ಟರೆ 4 ಗಂಟೆ ಇಡ್ಬೋದು, ಇಲ್ಲ ಫ್ರಿಜ್ಜಲ್ಲಿ ಇಡ್ತೀವಿ ಅಂದರೆ ಒಂದು 8 ಅವರ್ಸ್ ಆದರೂ ಇಟ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಈಗ ಕಬಾಬ್ ಚೆನ್ನಾಗಿ ಕಾದಿರೋ ಎಣ್ಣೆಗೆ ಒಂದೊಂದಾಗಿ ದೂರ ದೂರವಾಗಿ ಹಾಕ್ಕೊತಾ ಇದ್ದೀನಿ ಕಬಾಬ್ನ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಇದನ್ನು. ನೋಡಿ ಫುಲ್ಲು ಗುಳ್ಳೆಗಳಿದೆ, ಎಣ್ಣೆ ತುಂಬ. ಆ ಗುಳ್ಳೆಗಳೆಲ್ಲ ಹೋಗಿ ಕಡಿಮೆ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೂ ಇಟ್ಕೋಬಾರ್ದು, ಪೂರ್ತಿ ಮೀಡಿಯಮ್ ಫ್ಲೇಮಲ್ಲೂ ಇಟ್ಕೋಬಾರ್ದು. ಹೈ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗೆ ರೋಸ್ಟ್ ಮಾಡ್ಕೋಬೇಕು. ಹಾಗಾದ್ರೇ ಅದು ಚೆನ್ನಾಗಿ ಮೇಲೆ ಕ್ರಿಸ್ಪ್ ಆಗುತ್ತೆ, ಒಳಗಡೆ ಸಾಫ್ಟಾಗಿ ಬೇಯುತ್ತೆ ಕಬಾಬು ಚಿಕನ್ನು. ಸುಮಾರು ಒಂದು 5-6 ಸೆಕೆಂಡು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಈ ಥರ ತಿರುಗಿಸಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಷ್ಟೇ ಇದು ಸಿಂಪಲ್ಲಾಗಿ ಮಾಡುವಂಥ ಕ್ರಂಚಿ ಚಿಕನ್ ಕಬಾಬು. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಚೆನ್ನಾಗೆ ಎಲ್ಲ ಕಡೆಯೂ ಕರ್ಕೊಳ್ಳೋಣ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಥರ ಕಲರ್ ಚೇಂಜ್ ಆಗಿ ಒಳ್ಳೆ ಕಲರ್ ಬರುತ್ತೆ, ಬೆಂದು ಇರುತ್ತೆ ಚೆನ್ನಾಗೆ. ನೋಡಿ ಈಗ ಬೆಂದಿದೆ ಈಗ ಆಲ್ಮೋಸ್ಟು.
ಈಗ ತೆಕ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೆದ್ರೆ ಒಂದೇ ಸರಿಗೆ ಆಗೋಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟು ಕರಿಬಾರ್ದು, ಮೇಲೆಲ್ಲ ಸೀದ್ ಬಿಡುತ್ತೆ, ಒಳಗಡೆ ರೋಸ್ಟ್ ಆಗಿರೋದಿಲ್ಲ, ಚಿಕನ್ ಬೆಂದಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಕರ್ಕೊತಾ ಇದ್ದೀನಿ ಇದನ್ನು. ಕರಿಬೇವಿನ ಸೊಪ್ಪು ಹಾಕಿದ್ನಲ್ಲ, ಅದನ್ನು ಹಾಕ್ಕೊಂಡು ಮೇಲೆ ತೆಕ್ಕೊಳ್ಳೋಣ. ಒಳ್ಳೆ ಟೇಸ್ಟು ಮತ್ತು ಸಿಂಪಲಾಗಿ ಮಾಡುವಂಥ ಸೈಡ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ಬಿರಿಯಾನಿ ಜೊತೆ ಇಲ್ಲ ಸೈಡ್ ಸ್ನ್ಯಾಕ್ಸ್ ಆಗಿ ರಸಮ್ ಅನ್ನದ ಜೊತೆ ಎಲ್ಲ ಚೆನ್ನಾಗಿರುತ್ತೆ ಇದು. ಒಳ್ಳೆ ಕ್ರಂಚಿ ಕಬಾಬು, ಚಿಕನ್ ಕ್ರಂಚಿ ಕಬಾಬ್ ಮಾಡೋ ವಿಧಾನ ಸುಲಭವಾಗಿ ಮಾಡೋದನ್ನು ನಾನು ತೋರಿಸಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ. ಡೈಲಿ ಒಂದು ವೀಡಿಯೋ ಹಾಕ್ತಾಯಿರ್ತೀನಿ ನಾನು, ಪ್ಲೀಸ್ ವಾಚ್ ಮಾಡಿ. Thank you.